ನಂಜನಗೂಡು ತಾಲೂಕಿನ ಕಸುವಿನಹಳ್ಳಿ ಗ್ರಾಮದಲ್ಲಿ ಪ್ರತಿಭಟನೆ.
ಅಂಕೋಲಾದ ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕೌನ್ಸಿಲ್ನ ಎಲ್ಲ ಬಂಧುಗಳಿಗೆ ನಮಸ್ಕಾರ ಮತ್ತು ಹಾಗೆ ಅಂಕೋಲಾ ಜನತೆಗೆ ನಮಸ್ಕಾರ.
ಮದ್ಯದ ಅಂಗಡಿ ತೆರವುಗೊಳಿಸುವಂತೆ ಗ್ರಾಮಸ್ಥರು, ವಿದ್ಯಾರ್ಥಿಗಳು, ರೈತ ಸಂಘದಿಂದ ಪ್ರತಿಭಟನೆ. ಮದ್ಯದ ಅಂಗಡಿಯನ್ನು ತೆರೆಯದಂತೆ ಸಾಕಷ್ಟು ಬಾರಿ ಹೋರಾಟವನ್ನು ನಡೆಸಿದರೂ ಕೂಡ ಬಾರ್ ತೆರೆದಿದ್ದಾರೆ.
ನಾವು 5 ದಿನದ ಹಿಂದೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿಯಿಂದ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಕರ್ನಾಟಕಕ್ಕಾಗಿ ನಾವು ಭ್ರಷ್ಟ ರಾಷ್ಟ್ರೀಯ ಪಕ್ಷಗಳು, ಇವತ್ತು ಯಾವ ರಾಷ್ಟ್ರೀಯ ಪಕ್ಷಗಳು ಕರ್ನಾಟಕದಲ್ಲಿ ಜೆಡಿಎಸ್, ಕಾಂಗ್ರೆಸ್, ಬಿಜೆಪಿ ಅನ್ನುವಂಥ ಪಕ್ಷಗಳಿದ್ದು ದುರಾಡಳಿತವನ್ನ ಮಾಡ್ತಾ ಇವೆ, ಅಂತಹ ರಾಷ್ಟ್ರೀಯ ಪಕ್ಷಗಳನ್ನ ತಿರಸ್ಕರಿಸಿ ರಾಜ್ಯದ ಏಕೈಕ ಪ್ರಾದೇಶಿಕ ಮತ್ತು ಪ್ರಾಮಾಣಿಕ ಪಕ್ಷವಾದ ಕೆಆರ್ಎಸ್ ಪಕ್ಷವನ್ನು ಬೆಂಬಲಿಸಿ ಅನ್ನುವಂತಹ ಮನವಿಯೊಂದಿಗೆ ಸುಮಾರು 3000 ಕಿಲೋಮೀಟರ್ಗಳ ರಾಜ್ಯದ 31 ಜಿಲ್ಲೆಗಳಲ್ಲಿ ಹಾದು ಹೋಗುವಂತಹ 13 ದಿನಗಳ ಬೈಕ್ ಜಾಥಾವನ್ನ ಫೆಬ್ರವರಿ 19ನೇ ತಾರೀಕು 5 ದಿನಗಳ ಹಿಂದೆ ದೇವನಹಳ್ಳಿಯಿಂದ ಆರಂಭಿಸಿ ನಾವು ಅಲ್ಲಿಂದ ಈಗ ಒಂದು 10 ಜಿಲ್ಲೆಗಳನ್ನ ದಾಟ್ಕೊಂಡು ಇವತ್ತು 11ನೇ ಜಿಲ್ಲೆ ನಿನ್ನೆ ಉತ್ತರ ಕನ್ನಡ ಜಿಲ್ಲೆಗೆ ಬಂದ್ವಿ.
ಇದರಿಂದ ಗ್ರಾಮಸ್ಥರಿಗೆ ಮತ್ತು ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳಿಗೆ ತುಂಬಾ ತೊಂದರೆಯಾಗಲಿದೆ. ಕೂಡಲೇ ಮದ್ಯದ ಅಂಗಡಿಯನ್ನು ತೆರವುಗೊಳಿಸಬೇಕು, ಇಲ್ಲವಾದಲ್ಲಿ ಉಗ್ರ ಹೋರಾಟ ನಡೆಸಲಾಗುತ್ತದೆ ಎಂದು ಗ್ರಾಮಸ್ಥರಿಂದ ಎಚ್ಚರಿಕೆ.
ಇಲ್ಲಿ ನಾವು ಅಂಕೋಲಾದಲ್ಲಿ ಇದ್ದೀವಿ. ಬಹಳ ಸಂತೋಷದ ವಿಚಾರ ಏನು ಅಂದ್ರೆ, ಅಂಕೋಲಾದಲ್ಲಿ ಒಂದಷ್ಟು ಯುವಕ ಯುವತಿಯರು, ಉತ್ಸಾಹಿಗಳು, ಇಂಜಿನಿಯರಿಂಗ್ ಎಲ್ಲ ಮಾಡ್ಕೊಂಡು ಸಮಾಜಮುಖಿ ಸಹ ಕೆಲಸವನ್ನು ಸಹ ಮಾಡ್ತಾ ಇರುವಂತವ್ರು. ನೀವೇನ್ ಕೆಲಸ ಮಾಡ್ಕೊಂಡಿದ್ದೀರಾ?
ನಾವು ಇಲ್ಲಿ ಕೊರಿಯರ್ ಮತ್ತು ಮಾಹಿತಿ ಕಾರ್ಯಕರ್ತರು ವರ್ಕ್ ಮಾಡೋದು.
Very good. ಎಲ್ಲ RTI ಕಾರ್ಯಕರ್ತರಾಗಿ ಸ್ವಂತ ಉದ್ಯಮ ಉದ್ಯೋಗಗಳನ್ನ ಮಾಡ್ತಾ ಇವರು ಅದ್ರ ಜೊತೆಗೆ ಅವರು ಹೇಳಿದ ಹಾಗೆ, ಸ್ನೇಹಿತರು ಹೇಳಿದ ಹಾಗೆ ಕೆಆರ್ಎಸ್ ಪಕ್ಷದ ಸ್ಫೂರ್ತಿಯಿಂದ ಒಂದು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡೋದಕ್ಕೂ ಅವರು ಮುಂದಾಗಿದ್ದಾರೆ. ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕೌನ್ಸಿಲ್ ಅನ್ನುವಂತಹ ಒಂದು ಸಂಘಟನೆಯನ್ನ ಕಟ್ಕೊಂಡು ಸಮಾನ ಮನಸ್ಕರು ಮುಂದಾಗಿದ್ದಾರೆ. ನಿಜಕ್ಕೂ ಈ ತರಹದ ಜನ ಇವತ್ತು ನಮ್ಮ ರಾಜ್ಯಕ್ಕೆ ಬೇಕಾಗಿದೆ. ಒಂದು ಮನವಿ ನಾನು ಹ್ಯೂಮನ್ ರೈಟ್ಸ್ ಅವರಾಗ್ಲಿ, RTI ಕಾರ್ಯಕರ್ತರಾಗ್ಲಿ ಕೇಳ್ಕೊಳ್ಳೋದೇನು ಅಂದ್ರೆ, ದಯವಿಟ್ಟು ಒಬ್ಬಂಟಿಗರಾಗಿ ಹೋರಾಟ ಮಾಡಬೇಡಿ. ಯಾಕಂದ್ರೆ ಒಬ್ಬಂಟಿಗರಾಗಿ ಹೋರಾಟ ಮಾಡಿದಾಗ ಅದೊಂದು ಹೀರೋಯಿಸಂ ತರ ಕಾಣಿಸುತ್ತೆ. ಆದ್ರೆ ನೀವು ಲೀಡರ್ಗಳಾಗ್ಬೇಕು, ಸಮಾಜವನ್ನ ಜೊತೆಗೆ ತೆಗೆದುಕೊಂಡು ಹೋಗ್ಬೇಕು. ಸಮಾಜದಲ್ಲಿ ಹೆಚ್ಚು ಜನ ಹೇಗೆ ಈಗ ಕೆಆರ್ಎಸ್ ಪಕ್ಷದಿಂದ ಸ್ಫೂರ್ತಿ ಪಡ್ಕೊಂಡು ಹೆಚ್ಚು ಜನ ನಿಮ್ ಹಾಗೆ ಮುಂದೆ ಬರ್ತಿದ್ದಾರೆ, ಅದೇ ತರಕ್ಕೆ ನಿಮ್ಮ ಹೋರಾಟವು ಇನ್ನೊಬ್ಬರಿಗೆ ಸ್ಫೂರ್ತಿ ಆಗ್ಬೇಕು. ಅದರ ಜೊತೆಗೆ ಭ್ರಷ್ಟರಿಗೆ ನಿಮ್ಮ ಮೇಲೆ ಹಲ್ಲೆ ಮಾಡೋದಿಕ್ಕೋ ಅಥವಾ ನಿಮ್ಮನ್ನ ಬಗ್ಗು ಬಡಿಯೋದಿಕ್ಕೋ ಸಾಧ್ಯ ಆಗಬಾರದು. ಒಬ್ಬೊಬ್ರೆ ಹೋದಾಗ ಹೀರೋಗಳ ರೀತಿನಲ್ಲಿ ಯಾವುದೋ ಒಂದನ್ನ ಎಲ್ಲ ಹಿಡಿದು ಅಥವಾ ಸುಳ್ಳು ದಾಖಲೆಗಳ ಸುಳ್ಳು ಸುಳ್ಳು ಮೊಕದ್ದಮೆಗಳನ್ನ ಹಾಕಿ ಬಗ್ಗು ಬಡಿತಾರೆ. ಅದಾಗದೇ ಇರೋ ಹಾಗೆ ನೀವು ನೋಡ್ಕೊಳ್ಳಿ. ಅಂಕೋಲಾದಲ್ಲಿ ಇದು ಬಹಳ ಸಂಪದ್ಭರಿತವಾದ, ಇಡೀ ದೇಶದಲ್ಲಿಯೇ ಅತ್ಯಂತ ಜೀವ ವೈವಿಧ್ಯ ಇರುವಂತಹ ಜಿಲ್ಲೆ ನಮ್ಮ ಉತ್ತರ ಕನ್ನಡ ಜಿಲ್ಲೆ. ಅದೇ ರೀತಿಯಲ್ಲಿ ಸಾಕಷ್ಟು ಸಂಪದ್ಭರಿತವಾದಂಥದ್ದು ಕೆಲವೊಂದು ಭಾಗಗಳಲ್ಲಿ ಬಿಟ್ಟರೆ ಇದನ್ನು ಸಹ ದಕ್ಷಿಣ ಕನ್ನಡ, ಉತ್ತರ ಉಡುಪಿ ಎಕ್ಸ್ಟೆನ್ಷನ್ ಆಗಿರೋದ್ರಿಂದ ಆರ್ಥಿಕವಾಗಿ ಸಾಮಾಜಿಕವಾಗಿ ಒಂದಷ್ಟು ಅಭಿವೃದ್ಧಿ ಆಗಿರುವಂತಹದ್ದು, ಸಾಕ್ಷರರು ಹೆಚ್ಚಿರುವಂತಹದ್ದು. ಆದ್ರೆ ಇಂತಹ ಜಾಗದಲ್ಲೂ ಭ್ರಷ್ಟಾಚಾರ ಇದೆ ಅನ್ನುವಂಥದ್ದು ಅವಮಾನದ ವಿಚಾರ. ಹಾಗಾಗಿ ನೀವೆಲ್ಲ ಏನು ಯುವ ಜನರು ಮುಂದೆ ಬಂದು ಹೋರಾಟ ಮಾಡ್ತಿದ್ದೀರಾ, ದಯವಿಟ್ಟು ಆ ಹೋರಾಟವನ್ನ ಮುಂದುವರಿಸಿ. ಸಾಧ್ಯ ಆದ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೂ ಬನ್ನಿ. ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಭ್ರಷ್ಟಾಚಾರದ ವಿರುದ್ಧ ಇರುವಂತಹ, ಸಾಮಾಜಿಕ ನ್ಯಾಯವನ್ನು ಹಂಬಲಿಸುವಂತಹ, ಪ್ರಜಾಪ್ರಭುತ್ವವಾದಿಯಾಗಿರುವಂತಹ, ಸಮಾನತೆ ಸಹಬಾಳ್ವೆಯ ಕಲ್ಪನೆ ಹೊಂದಿರುವಂತಹ ಎಲ್ಲ ಜನರ ಸ್ವಾಭಾವಿಕ ಸಹಜ ಆಯ್ಕೆ ಇವತ್ತು ರಾಜ್ಯದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಹಾಗಾಗಿ ನೀವು ಸಹ ಬನ್ನಿ ಅಂತ ಕೇಳ್ಕೊಳ್ತಾ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆಆರ್ಎಸ್ ಪಾರ್ಟಿಗೆ, ಭ್ರಷ್ಟರೇ, ನಾಡ ಪ್ರೇಮಿಗಳೇ,
ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ
ಲಂಚ ಮುಕ್ತ karnataka, ಭ್ರಷ್ಟಾಚಾರ ಮುಕ್ತ karnataka, ಬಸವಣ್ಣನ ಕಲ್ಯಾಣ karnataka, ಕುವೆಂಪುರವರ ಸರ್ವೋದಯ karnataka. ಬಿಡುಗಡೆ ಬಿಡುಗಡೆ, ಬೆಂಬಲಿಸಿ ಬೆಂಬಲಿಸಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ.
ಭ್ರಷ್ಟರಿಂದ ಬಿಡುಗಡೆ, ಬೆಂಬಲಿಸಿ
ಕರ್ನಾಟಕಕ್ಕಾಗಿ ನಾವು ಬೈಕ್ ಜಾಥಾಗೆ, ಭ್ರಷ್ಟಾಚಾರದ ವಿರುದ್ಧ ಅವಿಶ್ರಾಂತವಾಗಿ ಹೋರಾಡುತ್ತಿರುವ ರಾಜ್ಯದ ಸಾಮಾಜಿಕ ಹೋರಾಟಗಾರರಿಗೆ, ಅಂಕೋಲಾದ ಮಹಾಜನತೆಗೆ ಧನ್ಯವಾದ.
ಶ್ರೀ ರವಿಕೃಷ್ಣ ರೆಡ್ಡಿ ಅವರಿಗೆ.
ಹಾಗೇನೆ ನಿಮ್ ಕೈಲಾದಷ್ಟು ಎಲ್ಲಪ್ಪ ಡಬ್ಬ, ದೇಣಿಗೆ ಡಬ್ಬನ ನಿಮ್ ಕೈಲಾದಷ್ಟು ದೇಣಿಗೆಯನ್ನು ಕೊಟ್ಟು ಬೆಂಬಲಿಸಿ.
ಸರ್, ಇದು ಏನಂದ್ರೆ ದೊಡ್ಡದಂದ್ರೆ ಉತ್ತರ ಕನ್ನಡ ಜಿಲ್ಲೆ ಗೋಗಳಿಗೆ ದೊಡ್ಡವಾಗಿದೆ ಸರ್. ಇಲ್ಲಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬೇಕಂತೇಳಿ ರಾಜಕೀಯ ಮಾಡ್ತಾರೆ ಹೊರತು ಯಾರು ಕೂಡ ಮುಂದಾಗುದಿಲ್ಲ ಸರ್. ದೊಡ್ಡ ಸಮಸ್ಯೆ ಸರ್ ನಮ್ಗೆ.
ನಾವು ನಿನ್ನೆ ಇದೇ ವಿಚಾರವಾಗಿ
ಉದ್ಯೋಗ ಸೃಷ್ಟಿನೂ ಮಾಡ್ತಾ ಇಲ್ಲ ಸರ್. ಬರೀ ಏನು ಗೊತ್ತಾ, ರಸ್ತೆ ಒಂದು ಮಾಡ್ರೆ ಅಭಿವೃದ್ಧಿ ಸರ್ ಇವ್ರದ್ದು. ನಮ್ಗೆ ರಸ್ತೆ ಅಭಿವೃದ್ಧಿ ಬೇಡ, ಉದ್ಯೋಗ ಸೃಷ್ಟಿ ಬೇಕು ಸರ್.
ಈಗ ನೀವು ಅದ್ರ ಬಗ್ಗೆ ಒಂದು ಕಾರ್ಯಕ್ರಮ ಮಾಡಿ. ನೀಲ್ಕಂಠ ಎಲ್ಲಪ್ಪ, ನೀಲ್ಕಂಠ,
ನೀಲ್ಕಂಠ ಲೆಕ್ಕಾಚಾರ ಮುಗಿಸಿ ಬರ್ತಾರೆ.
ಹಾ ಸರಿ, ವಿನಯ್ ಇವರು ಇವರೆಲ್ಲ ಪರಿಚಯ ಮಾಡ್ಕೊಳ್ಳಿ. ಅವರು ನೀವು ಕೂತ್ಕೊಂಡು ನಮ್ಮ ಜಿಲ್ಲೆಯಲ್ಲಿ ಏನೇನ್ ಆಗಬೇಕಾಗಿದೆ ಅನ್ನೋದ್ರ ಬಗ್ಗೆ ಒಂದೆಲ್ಲ ಪಟ್ಟಿ ಮಾಡ್ಕೊಂಡು ಹೋಗಿ ಜಿಲ್ಲಾಧಿಕಾರಿಗೆ, ಮುಖ್ಯಮಂತ್ರಿಗೆ ಅಂತೇಳಿ ಜಿಲ್ಲಾಧಿಕಾರಿ ಮೂಲಕ ಒಂದು ಮನವಿ ಪತ್ರವನ್ನ ಕೊಡಿ. ಸಾಧ್ಯವಾದ ಕಾರವಾರದಲ್ಲೋ ಅಂಕೋಲಾದಲ್ಲೋ ಒಂದು ಸಭೆಯನ್ನ ಮಾಡಿ. ಈಗ ಮಲ್ಟಿ ಮೆಡಿಕಲ್ ಕಾಲೇಜ್ ಇದೆಯಲ್ಲ, ಗೌರ್ಮೆಂಟ್ ಮೆಡಿಕಲ್ ಕಾಲೇಜು ಸೌಲಭ್ಯ ಇಲ್ಲ.
ಇಲ್ಲ, ಅದು ಏನು ಸೌಲಭ್ಯ ಇಲ್ಲ ಸರ್. CT scan, MRI scan Mangaluru ಹೋಗ್ಬೇಕು.
ಸೊ ಅದು ಮೇಲ್ದರ್ಜೆಗೆ ಏರಿಸುವಂತ ಆಗ್ಬೇಕು, ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಆಗ್ಬೇಕು. ನಾವು ನಮ್ಮ ಪ್ರಣಾಳಿಕೆಯಲ್ಲಿ ಹೇಳಿದ್ವಿ, ಪ್ರತಿ ತಾಲೂಕು ಕೇಂದ್ರದಲ್ಲೂ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಇರಬೇಕು, ಪ್ರತಿ ಜಿಲ್ಲಾ ಕೇಂದ್ರದಲ್ಲೂ ಎಲ್ಲಾ ವಿಭಾಗಗಳಿರುವಂತಹ ಸರ್ಕಾರಿ ಮೆಡಿಕಲ್ ಕಾಲೇಜ್ ಇರಬೇಕು ಅಂತೇಳಿ, ಆಸ್ಪತ್ರೆ, ಮೆಡಿಕಲ್ ಕಾಲೇಜಿನ ಆಸ್ಪತ್ರೆ ಇರಬೇಕು ಅಂತ. ಸೊ ಅದ್ರಲ್ಲಿ ಏನೇನು ಇಲ್ಲ ಅನ್ನೋದನ್ನ ಪಟ್ಟಿ ಮಾಡ್ಕೊಳ್ಳಿ. ಒಂದ್ ದಿವಸ ಹೋಗಿ ಮುಖ್ಯಮಂತ್ರಿಗೆ ನಮ್ಮ ಪಕ್ಷದ ವತಿಯಿಂದ ಅವರೆಲ್ಲರನ್ನೂ ಸೇರಿಸ್ಕೊಂಡು, ಇವ್ರನ್ನು ಸೇರಿಸ್ಕೊಂಡು ಜಿಲ್ಲಾಧಿಕಾರಿಗೆ ಒಂದು ಆಗ್ರಹ ಪತ್ರ, ಮನವಿ ಪತ್ರ ಅಲ್ಲ, ಆಗ್ರಹ ಪತ್ರವನ್ನ ಕೊಡಿ. ಸಾಧ್ಯ ಆದ್ರೆ ಅಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಒಂದ್ 2 ಗಂಟೆ, ಬೆಳಗ್ಗೆ ಒಂದು 10:30 11 ಗಂಟೆ ಶುರು ಮಾಡಿ ಒಂದ್ 2 ಗಂಟೆ ಈ ವಿಚಾರದ ಬಗ್ಗೆ ಒಂದು ಪೆಂಡಾಲ್ ಹಾಕಿ ಸಭೆ ಮಾಡಿ, ಪತ್ರಕರ್ತರ ಭವನವನ್ನು ಅಲ್ಲೇ ಪಕ್ಕದಲ್ಲೇ ಇದೆ, ಹಾಗಾಗಿ ಮಾಡಿ. ಅದೇನಿದೆಯೋ ನಿಮ್ದು ಇಲ್ಲಿ ಜಿಲ್ಲೆಯನ್ನ, ಈ ಜಿಲ್ಲೆಯಲ್ಲಿ ನಿರುದ್ಯೋಗ ಕಡಿಮೆ ಮಾಡೋದಿಕ್ಕೆ, ಈ ಜಿಲ್ಲೆಯ ಜೀವ ವೈವಿಧ್ಯವನ್ನ ಎಲ್ಲವನ್ನೂ ಕಾಪಾಡ್ಕೊಳ್ಳೋದಿಕ್ಕೆ ಯಾವ ರೀತಿಯ ಸಮತೋಲಿತವಾದ ಅಭಿವೃದ್ಧಿ ಹೇಗಾಗ್ಬೇಕು, ಸಸ್ಟೈನಬಲ್ ಡೆವಲಪ್ಮೆಂಟ್ ಅಂತಾರಲ್ವ, ಅದನ್ನು ಇಲ್ಲಿರುವಂತಹ ಯಾವುದೇ ನೇಚರ್ಗೆ ಹಾನಿ ಮಾಡದ ಹಾಗೆ ಯಾವ ರೀತಿ ನಿಮ್ಮ ಕಲ್ಪನೆ, ಪರಿಕಲ್ಪನೆ ಏನಿದೆ, ಸ್ಥಳೀಯರ ಪರಿಕಲ್ಪನೆ ಈ ಉತ್ತರ ಕನ್ನಡ ಜಿಲ್ಲೆಯ ಅಭಿವೃದ್ಧಿ ಹೇಗೆ ಮಾಡಿದ್ರೆ ಅದು ಎಲ್ಲರ ಜೀವನವನ್ನು ಕಟ್ಟುತ್ತೆ, ಅದ್ರ ಬಗ್ಗೆ ಯೋಚನೆ ಮಾಡಿ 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 ಒಳ್ಳೇದಾಗಲಿ.